ಕಮಿಷನ್ ಕೊಟ್ರೆ ಎರಡೇ ಪದ ಮುಗಿಸ್ಬಿಡ್ಲಾ? ಮಾಲ್ ಅವರು ಇವ್ರು ಕರೆದು ಕಮಿಷನ್ ಕೊಟ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಹೋಗಲ್ಲ, ಪ್ರತಿಭಟನೆ ಸ್ಟಾಪ್ ಮಾಡ್ತಾರೆ ಅಷ್ಟೇ.
Okay sir.
ಆ ಟೆಂಡರ್ ಆಗಿರುವಂತ ಕಾಂಟ್ರಾಕ್ಟ್ ದಾರ ಕಮಿಷನ್ ಕೊಟ್ಟಿಲ್ಲ ಅಂತ ಕಾಣಿಸ್ತದೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲೇ ಕೂಡ ಅವತ್ತಿನ ಶಾಸಕರು ಬಿಜೆಪಿನವರು, ಅವತ್ತಿನ ಎಂ ಪಿ ಬಿಜೆಪಿನವರಲ್ಲಿ ಏನ್ ಕತೆ ಕಾಯ್ತಾ ಇದ್ರು ಅವತ್ತು? ಅವತ್ತೇ ಕೂಡ ಎಲ್ಲ ಒಂದು ಕಡೆ ಅವತ್ತು ಆದೇಶ ಆಗಿರೋಂಥದ್ದು. ಎರಡು ಬಾರಿ ಈಗ ಟೆಂಡರ್ ಆಗಿದ್ದು ಅದೆಲ್ಲ ಒಂದ್ ಕಡೆ ಯಾರು ಪಾರ್ಟಿಸಿಪೇಟ್ ಮಾಡದೇ ಇದ್ದಾಗ ಅದೇ ಕಂಪ್ನಿಯವರೇ ಇವ ಇವತ್ತು ಕೂಡ ಟೆಂಡರ್ ಪಾರ್ಟಿಸಿಪೇಟ್ ಮಾಡಿ ಮಾಡ್ಕೊಂಡಿರುವಂತದ್ದು. ಬಟ್ ಕೋರ್ಟ್ ಆದೇಶ ಕೂಡ ಇದೆ ಇದಕ್ಕೆ. ಕೋರ್ಟ್ ಈಗ ಅಲ್ಲಿರೋಂಥ ಮುನ್ನೂರು ಜನ ಇವತ್ತೇನು ತರಕಾರಿ ಮಾರಬೇಕು ಅನ್ನತಕ್ಕಂಥವ್ರು ಅವ್ರವರು ಅವ್ರಿಗೇನು ಸಮಸ್ಯೆ ಮಾಡಿ ಮಾಲ್ ಕಟ್ತೀವಿ ಅಂತ ಸನ್ಮಾನ್ಯ ಪರಮೇಶ್ವರ್ ಅವರು ಒಟ್ಟಿಲ್ಲ. ಅವ್ರ ಉದ್ದೇಶ ಏನು, ಗ್ರೌಂಡ್ ಫ್ಲೋರ್ ನಲ್ಲಿ ಅವರು ಕೂಡ ಸುಶಸ್ತ್ರವಾಗಿ ಒಳ್ಳೆ ಹೈಟೆಕ್ ಆಗಿ ಅವರು ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಮೇಲ್ಗಡೆ ಮಾಲ್ಗಳು ಮಾಡುವಂಥದ್ದು ಕೂಡ ಈಗಾಗಲೇ ಅವ್ರು ಪ್ರಾಮಿಸ್ ಮಾಡೋರು. ಒನ್ಸ್ ಪರಮೇಶ್ವರ್ ಅವ್ರ ಮಾತು ಕೊಟ್ಮೇಲೆ ಮಾತು ಮಾತು ಇದು ಸುಮ್ಮನೆ ಅವ್ನು ಯಾರೋ ಕಾಂಟ್ರಾಕ್ಟರ್ ಕಮಿಷನ್ ಕೊಟ್ಟಿಲ್ಲ ಅಂತೇಳಿ ಸುಮ್ಮನೆ ಕೂರಿಸ್ಕೊಂಡ್ರೆ ತಪ್ಪಲ್ವಾ? ಪಾಪ ಎಲ್ಲ ಒಂದ್ ಕಡೆ ಪ್ಲಾನ್ ಏನಂದ್ರೆ ಇವ್ರು ಯಾರೋ ಕಾಂಟ್ರಾಕ್ಟರ್ ಒಂದ್ ಇಪ್ಪತ್ತೈದು ಲಕ್ಷ ಒಂದಿಷ್ಟು ಕಾಸು ಕೊಟ್ಬಿಟ್ಟು ಸುಮ್ಮನೆ ಬಿಡ್ತಾರೆ, ಪ್ರತಿಭಟನೆ ಇರಲ್ಲ ಅಲ್ಲಿ. ಹಾಳಾಗೋದು ಯಾರೋ ಬಡವ್ರು ಪಾಪ ಅಲ್ಲಿ ಮುನ್ನೂರು ಕುಟುಂಬದವರು. ನಾನು ಸುರೇಶ್ ಗೌಡ್ರಿಗೆ ಒಂದ್ ಮಾತು ಕೇಳ್ತೀನಿ ಅವ್ರಿಗೆ, ಅಲ್ಲ ರೀ ನಿಮ್ಮಲ್ಲಿ ಒಬ್ಬ ಎ ಪಿ ಎಂ ಸಿ ಅಧ್ಯಕ್ಷನ್ ಮಾಡಿದ್ರಿ ಸುರೇ ಇವನು ಉಮೇಶ್ ಗೌಡ ಅಂತೇಳಿ ಎ ಪಿ ಎಂ ಸಿ ಅಧ್ಯಕ್ಷನ್ ಮಾಡಿದಾಗ ಅಂತಸ್ನಲ್ಲಿ ಅಲ್ಲಿ ನಮ್ಮ ತರಕಾರಿ ಮಂಡಿ ಎ ಪಿ ಎಂ ಸಿ ತರಕಾರಿ ಮಂಡಿಯಲ್ಲಿ ಇದೇ ನಿಮ್ಮ ಅಧ್ಯಕ್ಷ, ನಿನ್ನ ಬಲಗೈ ಬಂಟ ನಿನ್ ಚೇಳ ಹೋಗಿ ಕಾಲಲ್ಲಿ ಹೊಡಿತಾನೆ. ತರಕಾರಿ ಮಾರುವಂತ ಒಂದ್ ಹೆಣ್ಮಗಳ ಅಂಗಡಿ ಇಟ್ಟಿದ್ರೆ ಫುಟ್ಪಾತ್ ಅಲ್ಲಿ ಕಾಲಲ್ಲಿ ಹೊಡಿತಾನೆ. ಅವತ್ತು ಕಾಳಜಿ ಇಲ್ಲ ಬಡವರಿಗೆ ಪಾಪ. ಬಡವರ ಮೇಲೆ ಸುರೇಶ್ ಗೌಡನ್ಗೆ ಅವತ್ತು ಕಾಳಜಿ ಇರ್ಲಿಲ್ಲ. ಹೆಣ್ಮಕ್ಳು ತರಕಾರಿ ಮಾರೋರು ತೊಂದರೆ ಕೊಟ್ಟವ ನಮ್ಮ ಅಧ್ಯಕ್ಷ ಕರೆದು ಬುದ್ಧಿ ಇರಬೇಕು ಅನ್ನೋದು ಅವತ್ತು ಮಾಡ್ಲಿಲ್ಲ. ಅವತ್ತು ಆತನಿಗೆ ಅಧಿಕಾರ ಇತ್ತಲ್ಲ, ಸರ್ಕಾರ ಇತ್ತು ಅನ್ನೋ ಇದಿತ್ತು. ಇವತ್ತು ಸಿಟಿಲಿ ಆಗ್ತಾ ಇರತಕ್ಕಂತ ಒಂದು ಸಮಸ್ಯೆಗೆ ಹೋಗಿ ಕೂತ್ಕೊಂಡು ಶೋ ಆಫ್. ಅದು ಏನು, ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ಗೆ, ಒಂದು ಹೆಣ್ಮಗಳಿಗೆ, ಸಬ್ ಇನ್ಸ್ಪೆಕ್ಟರ್ಗೆ ಹೋಗಿ ನೀನು ಬಾ ಅನ್ನತಕ್ಕಂಥದ್ದು ಏಕವಶದಲ್ಲಿ ಮಾತಾಡುವಂಥದ್ದು ರೌಡಿಸಮ್ ಅಲ್ವಾ ಅದು? ಇವೆಲ್ಲ ಬಿಡಬೇಕು. ಎರಡನೇದಾಗಿ ಪೊಲೀಸವ್ರ ಮುಂದೆ ತೊಡೆ ತಟ್ಟಂಥದ್ದು. ಹಿಂದೆ ಮಹಾಭಾರತದಲ್ಲಿ ತೊಡೆ ತೊಟ್ಟಿದಂಥ ದುರ್ಯೋಧನ ಕತೆ ಏನಾಯ್ತು ನಾವೆಲ್ಲ ಕಂಡಿದ್ದೀವಿ. ಇವೆಲ್ಲ ಕಮ್ಮಿ ಮಾಡ್ಕೊಂಡು ಸೂಕ್ತ. ಏನು ಪರಮೇಶ್ವರ ಮಾಡ ಕೊಟ್ಟವರೋ ಆ ಒಂದು ಕೆಲಸನ ತಡೆಯಕ್ಕಾಗದೆ ಇವತ್ತು ಉರಿ ಅವರಿಗೆ ತಡಿಬೇಕು ಅನ್ನೋ ಉದ್ದೇಶ ಬಿಟ್ರೆ ಇನ್ನೇನು ಅಲ್ಲ, ಕಮಿಷನ್ಗೋಸ್ಕರ ಕಾಯ್ತಾವ್ರ ಅಷ್ಟು ಬಿಟ್ರೆ ಬೇರೆ ಇಲ್ಲ ಇಲ್ಲಿ.
ಅಲ್ಲ, ಒಟ್ಟಾರೆ
ಹಂಗೆ ಮಾತಾಡ್ತಾರೆ. ಇಲ್ಲಿ ವಿಧಾನಸೌಧ ಒಳಗಡೆ ಕೂಡ ಹಿಂಗ್ ಮಾತಾಡಬೇಕು. ಅವ್ರಿಗೆ ಏನಾಗ್ತದೆ, ಆ ಶಿಸ್ತು ಪಕ್ಷದಲ್ಲಿ ಶಿಸ್ತಿನ ಪಕ್ಷ ಅಂತ ಏನ್ ಬಿಜೆಪಿನ ಕರೀತಾರೋ ಅಲ್ಲಿ ಅವ್ರಿಗೆ ಶಿಸ್ತು ಹೇಳ್ಕೊಟ್ಟಿಲ್ಲ ಅಂತ ಕಾರಣಕ್ಕೆ ಅಲ್ರಿ. ಮಾಧ್ಯಮದ ಮೇಲೆ ಪೊಲೀಸ್ನವ್ರ ಮೇಲೆ ನೋಡ್ತಾ ಇದ್ರೆ ಅವ್ರ ಶಾಸಕರುಗಳು, ಬಿಜೆಪಿ ಶಾಸಕರುಗಳು ಯಾವ ರೀತಿ ದೌರ್ಜನ್ಯ ಮಾಡ್ತಾರೆ ಅಂತಕ್ಕಂಥದ್ದು. ನಾನು ವಿಶೇಷವಾಗಿ ಆ ಬಿಜೆಪಿನವ್ರಿಗೆ ಎಲ್ಲೋ ಒಂದ್ ಕಡೆ ನನಗೆ ಕರುಣೆ ಜಾಸ್ತಿ ಆಗ್ತಾ ಇತ್ತು ಅವ್ರ ಮೇಲೆ. ಯಾಕೆಂದ್ರೆ ನಾವು ನ್ಯಾಷನಲ್ ಪಾರ್ಟಿ, ರಾಷ್ಟ್ರೀಯ ಪಕ್ಷ, ದಕ್ಷಿಣ ಭಾರತದಲ್ಲಿ ಫಸ್ಟ್ ಟೈಮ್ ನಾವು ಸರ್ಕಾರ ರಚನೆ ಮಾಡಿಬಿಟ್ಟಿದ್ದೀವಿ ಅನ್ನುವಂತ ದೊಡ್ಡ ಮಟ್ಟಕ್ಕೆ ಇಡೀ ಕರ್ನಾಟಕದ ಡಂಗೂರ ಹೊರ್ಕೊಂಬಂದ್ರು. ಹೋದ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಇದೇ ಬಿಜೆಪಿನವರು.
ಜೆ ಡಿ ಎಸ್ ನ ನಿರ್ನಾಮ ಮಾಡೇ ಮಾಡ್ಬಿಡ್ತೀವಿ ಅನ್ನೋಂಥದ್ದನ್ನ ಚರ್ಚೆ ಮಾಡ್ತೀವಿ ಇಡೀ ಕರ್ನಾಟಕದಲ್ಲಿ. ಏನೋ ಅಡ್ವರ್ಟೈಸ್ಮೆಂಟ್ಸ್ ಅವರೆಲ್ಲ ಪತ್ರಿಕೆಗೆ ಏನೇನೋ ಬಿಟ್ರು ಕುಮಾರಸ್ವಾಮಿ ಮೇಲೆ. ಆದ್ರೆ ಇವತ್ತು ನಮ್ಗೆ ಬಿಜೆಪಿ ಮೇಲೆ ಮುರ್ಕ ಯಾಕಾಗ್ತೈತೆ ಅಂದ್ರೆ, ಪಾಪ ಇವತ್ತು ಹತ್ತೊಂಬತ್ತು ಜನ ಎಂ ಎಲ್ ಎ ಇರೋದು, ಒಬ್ಬ ಇಬ್ರು ಎಂ ಪಿ ಅವ್ರ ಮನೆ ಬಾಗ್ಲು ವಾಚ್ಮ್ಯಾನ್ ಕೆಲಸ ಮಾಡ್ತಾರಲ್ಲ ಬಿಜೆಪಿನವರು. ನಲವತ್ತು ವರ್ಷದಿಂದ ಪಕ್ಷ ಕಟ್ಟಿದೀವಿ ಅಂತ ಏನು ಎದೆ ತಟ್ಕೊಂಡು ಹೇಳ್ತಾರೋ. ಇವತ್ತು ಕುಮಾರಸ್ವಾಮಿ ಬಿಟ್ರೆ ಬಿಜೆಪಿ ಜೆ ಡಿ ಎಸ್, ಅವ್ರಿಲ್ಲ ಅಂದ್ರೆ ಬಿಜೆಪಿ ಜೆ ಡಿ ಎಸ್ ಎರಡು ಇಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ಬಿಜೆಪಿ ನಾಯಕರ ಸ್ಥಿತಿ ಬಂದೈತೆ. ನಮಗೂ ಎಲ್ಲ ಒಂದ್ ಕಡೆ ದುಃಖ ಆಗ್ತೈತೆ.